ನಾನೊಬ್ಬ ರೈತರ ಮಗ ಆಗಿ ನಮ್ಮ ಮಕ್ಕಳು ಕರ್ನಾಟಕ ಪಬ್ಲಿಕ್ ಶಾಲೆಗೆ ಐತಿ ನಮ್ಮ ಊರಾಗ ಅಂತೇಳಿ ಈ ಸ್ಕೂಲಿಗೆ ಸೇರಿಸಿದ್ರೆ ಸರಿಯಾದ ಶೌಚಾಲಯ ಇಲ್ಲ. ಒಂದು ದೊಡ್ಡ ಆಸ್ಪತ್ರೆಗೂ ಇರಲ್ಲ ಇಷ್ಟು ಸ್ಮೆಲ್. ಈ ಶೌಚಾಲಯದ ಮಗ್ಲಿಗೆ ಕೊಠಡಿಗಳು, ಆ ಸಣ್ಣ ಜೀವಿಗಳು ಹೆಂಗ್ರಿ ಬದುಕ್ಬೇಕು? ಸರಿಯಾದ ಆಟದ ಮೈದಾನ ಇಲ್ಲ. ಕೆಲವೊಂದು ಕಡೆಗೆ ಹಂಚುಗಳು ಮೈ ಮೇಲೆ ಬೀಳೋ ಥರ ಅದಾವ. ಯಾರು ಹೊಣೆ ಅದಕ್ಕೆ ಮೈ ಮೇಲೆ ಬಿದ್ದರೆ? ಈಗ ನಮ್ಮ ಮಕ್ಕಳು ಇಂಪ್ರೂವ್ಮೆಂಟ್ ಆಗ್ತಾರೆ ಅಂತ ನಾವು ಪ್ರೈವೇಟ್ ಹಾಕೋಕ್ಕಾಗಲ್ಲ. ನಾವು ಸಣ್ಣ ಸಣ್ಣ ಹುಡುಗರಿದ್ದಾರೆ. ಇಂಥ ಒಂದು ವ್ಯವಸ್ಥೆ ಐತಿ ಅಲ್ಲಿ. ನಮ್ಮೂರಾಗ ಒಂದು ಓದು ಬರಹಗಳು ಈಗ ಒಂದು ತಿಂಗಳಾಯ್ತು. ಒಂದು ತಿಂಗಳಾದ್ರೂ ಸರಿಯಾದ ಬುಕ್ಕುಗಳು ವ್ಯವಸ್ಥೆ ಇಲ್ಲ ಈ ಶಾಲೆಗೆ ಬಾನೋಳಿಯಲ್ಲಿ. ಇಂಥ ಒಂದು ವ್ಯವಸ್ಥೆ ಇಟ್ಕೊಂಡು ನಾವು ನಮ್ಮ ಮಕ್ಕಳನ್ನ ಹೆಂಗೆ ಓದಿಸೋದು? ನಾವು ಮಕ್ಕಳ ಬಗ್ಗೆ ಆಸೆ ಕಟ್ಕೊಳ್ಳೋದು ಹೆಂಗೆ? ಆ ಶೌಚಾಲಯದ ಬಗ್ಗೆ ನೋಡ್ಬಿಟ್ರಂತೂ ಯಾರು ನಮ್ಮಂಥವ್ರಿಗೆ ಹೋಗೋಕ್ಕಾಗಲ್ಲ. ಅಂತ ಸಣ್ಣ ಜೀವಿಗಳು ಹೋಗ್ತಾವು ಬರ್ತಾವು, ಹೇಳೋಕ್ಕಾಗಲ್ಲ, ಕುಂದ್ರಕ್ಕಾಗಲ್ಲ. ಶೌಚಾಲಯದ ಮಗ್ಲಿಗೆ ಕೊಠಡಿಗಳು, ಸರಿಯಾದ ಮೈದಾನ ಇಲ್ಲ. ಅಲ್ಲಿ ಮ್ಯಾಲೆಲ್ಲ ಹಂಚುಗಳೆಲ್ಲ ಮ್ಯಾಲೆ ಬೀಳೋ ಥರ ಅದಾವೆ. ಯಾವಾಗ ಬೀಳ್ತಾವ ಅದಕ್ಕೆ ಬಿದ್ರೆ ತಲೆ ಹೊಡೆದ್ರೆ ಯಾರು ಅದಕ್ಕೆ ಹೊಣೆ ಯಾರು? ಅಧಿಕಾರಿಗಳು ಇದಕ್ಕೆ ಆದಷ್ಟು ಬೇಗನೆ ಸ್ಪಂದಿಸಿ ಈ ನಮ್ಮ ಸಣ್ಣ ಮಕ್ಕಳಿಗೆ ಕರ್ನಾಟಕ ಪಬ್ಲಿಕ್ ಶಾಲೆ ಭಾನುವಳ್ಳಿಯಲ್ಲಿ ಈ ಥರ ಐತಿ ಅಂತ ಒಂದು ಸಾರಿ ಗಮನ ಆಗಿ ಭೇಟಿ ಮಾಡಿ ಇದನ್ನು ಅತಿ ಬೇಗನೆ ನಮ್ಮ ಮಕ್ಕಳಿಗೆ ಒದಗಿಸ್ಕೊಡ್ಬೇಕು ಹೇಳಿ, ಸರಿಪಡಿಸ್ಬೇಕು ಹೇಳಿ ನಾನು ಕೇಳ್ಕೊತೀನಿ.
ಶಿಕ್ಷಣ ಸಚಿವರೇ, ತಮ್ಮ ಗಮನಕ್ಕೆ ನಾವು ಒಂದು ಸುದ್ದಿಯನ್ನು ತರುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಬಾನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಹಿರಿಯ ಮತ್ತು ಕಿರಿಯ ಪ್ರಾಥಮಿಕ ಶಾಲೆ, ಇದರ ಜೊತೆಗೆ ಕರ್ನಾಟಕ ಪಬ್ಲಿಕ್ ಶಾಲೆ, ಅಂದರೆ ಇಂಗ್ಲೀಷ್ ಮಾಧ್ಯಮ. ಈಗಾಗಲೇ ಸರ್ಕಾರಿ ಶಾಲೆಗಳನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವ ನಿಟ್ಟಿನಲ್ಲಿ ಬಾನಹಳ್ಳಿ ಗ್ರಾಮದ ಪ್ರಜ್ಞಾವಂತ ನಾಗರಿಕರು ಈ ಶಾಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ವಿಚಾರಗಳನ್ನು ನಮ್ಮ ಮಾಧ್ಯಮದ ಮುಂದೆ ತರುವಂಥ ಒಂದು ಪ್ರಯತ್ನವನ್ನು ಮಾಡಿದರು. ಈಗ ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ಯಾವಾಗ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇಂಗ್ಲೀಷ್ ಮಾಧ್ಯಮ ಆರಂಭ ಆಯ್ತು, ಆ ದಿನಗಳ ನಂತರ ಸರ್ಕಾರಿ ಶಾಲೆಗಳಿಗೆ ಒಂದು ಮರು ಚೈತನ್ಯ ಬಂತು. ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸುವಲ್ಲಿ ಪೋಷಕರು ಹೆಚ್ಚಿನ ಒತ್ತನ್ನು ನೀಡಲಿಕ್ಕೆ ಆರಂಭಿಸಿದರು. ಆದರೆ ಆಳುವಂಥ ಸರ್ಕಾರಗಳು ಆ ಮಕ್ಕಳಿಗೆ ಬೇಕಾದಂಥ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವಲ್ಲಿ ಮಾತ್ರ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗ್ಬೇಕಂತ ಊರಿನ ನಾಗರಿಕರು ಶ್ರಮ ಪಡ್ತಾ ಇದ್ದರೆ ಆಳುವಂಥ ಸರ್ಕಾರಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾವೆ. ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಇಲ್ಲಿ LKG ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ದಾರೆ, ಅಂದರೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಈ ಮಕ್ಕಳಿಗೆ ಬೇಕಾದಂಥ ಕೊಠಡಿಯ ಸೌಲಭ್ಯ ಇಲ್ಲ. ನೋಡಿ, ಪುಟ್ಟ ಪುಟ್ಟ ಮಕ್ಕಳು ಇಲ್ಲಿ ಈಗ ಆಗೋ ಬೀಳುವಂಥ ಒಂದು ಸ್ಥಿತಿಯಲ್ಲಿರ್ತಕ್ಕಂಥ ಕಟ್ಟಡ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ ನೈಜವಾಗಿ ನಾವು. ಈ ಕಟ್ಟಡ ಹಂಚುಗಳು ಈಗಾಗಲೇ ಒಡೆದಿದ್ದಾವೆ. ಯಾವ ಕ್ಷಣದಲ್ಲಿ ಹಂಚುಗಳು ಮಕ್ಕಳ ಮೇಲೆ ಬೀಳ್ತಾವೋ ಗೊತ್ತಿಲ್ಲ. ಅದೇ ರೀತಿ ಕಟ್ಟಡ ಯಾವ ಕ್ಷಣದಲ್ಲಿ ಬೇಕಾದರೂ ಬೀಳ್ಬೋದು, ಆ ಒಂದು ಪರಿಸ್ಥಿತಿಯಲ್ಲಿದೆ. ಆದರೂ ಸುತ್ತ ಮಕ್ಕಳಿಗೆ ಇಲ್ಲಿ ಶಿಕ್ಷಣ ಕೊಡ್ತಾ ಇದ್ದಾರೆ. ಮತ್ತೊಂದು ವಿಚಾರ ಏನಂದರೆ, ಇಲ್ಲೇ ಪಕ್ಕದಲ್ಲೇ ಶೌಚಾಲಯ ಇದೆ. ಅಂದರೆ ಈ ಶಾಲೆಗೆ ಬೇಕಾದಂಥ ಅಗತ್ಯ ಕೊಠಡಿಗಳು ಇಲ್ಲದ ಕಾರಣ, ಮಕ್ಕಳ ಸಂಖ್ಯೆ ಹೆಚ್ಚಿರುವ ಕಾರಣ, ಆ ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾದಂಥ ಒಂದು ಅನಿವಾರ್ಯತೆ ಇರುವ ಒಂದು ದೃಷ್ಟಿಯಿಂದ ಈ ಒಂದು ಶೌಚಾಲಯ ಪಕ್ಕದಲ್ಲೇ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವಂಥ ಪರಿಸ್ಥಿತಿ ಬಂದಿದೆ. ಮಾನ್ಯ ಶಿಕ್ಷಣ ಸಚಿವರು ಈ ವಿಚಾರದಲ್ಲಿ ಗಮನ ಹರಿಸ್ಬೇಕು. ಯಾಕೆಂದರೆ ಇಲ್ಲಿ ಇರ್ತಕ್ಕಂಥ ಕಟ್ಟಡದಲ್ಲೇ ಇಲ್ಲಿನ ನಾಗರಿಕರು ಸೇರಿ ಇಲ್ಲಿರ್ತಕ್ಕಂಥ ಶಿಕ್ಷಕರ ಸಹಾಯದಲ್ಲಿ ತಮ್ಮ ಊರಿನ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗಬೇಕನ್ನೋ ನಿಟ್ಟಿನಲ್ಲಿ ಶ್ರಮ ಪಡ್ತಾ ಇದ್ದಾರೆ. ಆದರೆ ಸರ್ಕಾರಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಿದ್ದಾರೆ. ಆ ಕಾರಣ ಈ ಶೌಚಾಲಯದ ಪಕ್ಕದಲ್ಲೇ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವಂಥ ಒಂದು ಪರಿಸ್ಥಿತಿ ಬಂದಿದೆ. ಮತ್ತು ಈಗ ಆಗೋ ಬೀಳುವಂಥ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಕಟ್ಟಡದಲ್ಲೇ ಶಿಕ್ಷಣ ನೀಡಬೇಕು. ಸಣ್ಣ ಸಣ್ಣ ಮಕ್ಕಳು ಏನಾರ ಆದರೆ ಆ ಜವಾಬ್ದಾರಿ ಯಾರು? ಏಕೆಂದರೆ ಶಿಕ್ಷಣ ಪಡೆಯೋಕ್ಕೆ ಬಂದಂಥ ಮಕ್ಕಳಿಗೆ ಬೆಳಗ್ಗೆ 10 ಗಂಟೆಯಿಂದ 4:30 ಬೇಡ 5 ಗಂಟೆ ತನಕ ಇಲ್ಲಿರ್ತಕ್ಕಂಥ ಶಿಕ್ಷಕರು ಜವಾಬ್ದಾರಿ ಆಗಿರುತ್ತೆ. ಆದರೆ ಕಟ್ಟಡನೇ ಬೀಳೋ ಸ್ಥಿತಿಯಲ್ಲಿದ್ದಾಗ ಶಿಕ್ಷಕರಾದರೂ ಮಕ್ಕಳನ್ನು ಯಾವ ರೀತಿ ರಕ್ಷಣೆ ಮಾಡಬೇಕು? ಆಮೇಲೆ ಶೌಚಾಲಯದ ಪಕ್ಕದಲ್ಲೇ ಶಿಕ್ಷಣ ನೀಡ್ತಾ ಇರೋದ್ರಿಂದ ಈ ಮಕ್ಕಳ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು? ಇವೆಲ್ಲ ವಿಚಾರದ ಬಗ್ಗೆ ಶಿಕ್ಷಣ ಸಚಿವರು ಗಮನ ಹರಿಸ್ಬೇಕು. ಕೂಡಲೇ ಬಾನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಏನು ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಏನು ಶಿಕ್ಷಣ ಪಡಿತಕ್ಕಂಥ LKG ಮಕ್ಕಳಿಗೆ ಮತ್ತು UKG ಮಕ್ಕಳಿಗೆ ಮತ್ತು ಇತರ ಮಕ್ಕಳಿಗೆ ಬೇಕಾದಂಥ ಅಗತ್ಯ ಸೌಲಭ್ಯವನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ತಮ್ಮ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿಭಾಯಿಸಬೇಕು. ಈಗ ಆಗೋ ಬೀಳೋ ಸ್ಥಿತಿಯಲ್ಲಿರುವ ಕಟ್ಟಡದ ಕೆಳಗೆ ಏನು ಶಿಕ್ಷಣ ಪಡಿತಿದ್ದಾರೆ ಆ ಮಕ್ಕಳು ಮತ್ತು ಏನು ಶೌಚಾಲಯದ ಪಕ್ಕದಲ್ಲಿ ಏನು ಶಿಕ್ಷಣ ನೀಡ್ತಾ ಇದ್ದಾರೆ, ಈ ಎಲ್ಲ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡು ನಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಾದರೂ ಸಂಬಂಧಪಟ್ಟವರು ತಮ್ಮ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿಭಾಯಿಸಲಿ ಅನ್ನೋದು ನಮ್ಮ ಮಾಧ್ಯಮದ ಆಶಯವಾಗಿದೆ.
ನಾವು ಬಾನೋಳಿ ಗ್ರಾಮದವರು, ಇಲ್ಲೇ SMC ಸದಸ್ಯರಾಗಿದ್ದೇವೆ. ಈ KPS ಆಗಿರೋದ್ರಿಂದ ಇಲ್ಲಿ 1ರಿಂದ 7 ಇದೆ, ಅಲ್ಲಿ 8, 9, 10 PUC ಮಟ್ಟ ಅಲ್ಲಿದೆ. ಇದು ಒಂದೇ ಊರಲ್ಲಿ ಇಲ್ಲಿ ಹೆಚ್ಚಿನ ಒಂದು ಮಕ್ಕಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಇಲ್ಲಿ ಮೂಲಭೂತವಾಗಿ ಇಲ್ಲಿ ಶೌಚಾಲಯ ಇರ್ಬೋದು, ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ಭಾಳ ಸಮಸ್ಯೆ ಐತಿ. ಆಮೇಲೆ ಕೊಠಡಿಗಳ ಸಮಸ್ಯೆನೂ ತುಂಬ ಇದೆ. ನಾವು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ರೂರಲ್ MLA ಆಗಿರ್ಬೋದು, MP ಆಗಿರ್ಬೋದು, ಎಲ್ಲರಿಗೆ ನಾವು ಮನವಿ ಕೊಟ್ಟದ್ದಾಗಿತ್ತು, ಗ್ರಾಮ ಪಂಚಾಯತಿಗೆ ಆಗಿತ್ತು, ಎಲ್ಲ ಪ್ರತಿಯೊಂದು ಹಂತದಾಗೂ ನಾವು ಪ್ರಯತ್ನ ಪಟ್ಟಿದ್ದೇವೆ. ಆದರೆ ಕಾರ್ಯರೂಪಕ್ಕೆ ಯಾವ ಬಂದಿಲ್ಲ. ಅದು ನಮಗೆ ತುಂಬ ಬೇಜಾರಾಗ್ತೈತೆ. ಯಾಕಪ್ಪ ಅಂತಂದರೆ ಇದು ದೊಡ್ಡ ಗ್ರಾಮ, ಬಾನಹಳ್ಳಿ ಹರಿಹರ ತಾಲೂಕು ದೊಡ್ಡ ಗ್ರಾಮ. ಅದರಲ್ಲಿ KPS ಆಗಿರೋದ್ರಿಂದ ಸಾಕಷ್ಟು ಅನುದಾನ ಬರ್ಬೇಕಾಯ್ತು. ಸರ್ಕಾರದ ಹಂತದಿಂದ ಯಾವ ಕೆಲಸಗಳು ಆಗ್ತಾ ಇಲ್ಲ. ಮೇಲತ್ತಾಗಿ ಈ ಹಳೆ ಬಿಲ್ಡಿಂಗ್ ಆಗಿರೋದ್ರಿಂದ ಇಲ್ಲಿ ನಾವು ಡೆಮಾಲಿಷ್ ಮಾಡೇ ಕಟ್ಟಬೇಕು ಅಂತಂದೇಳಿ ಸ್ಥಳಾವಕಾಶ ಕಡಿಮೆ ಇದೆ, ಕಾಂಪೌಂಡ್ ಇಲ್ಲ ಮೇಲತ್ತಾಗಿ. ಆಮೇಲೆ ಶೌಚಾಲಯದ್ದು ಹೈಟೆಕ್ ಶೌಚಾಲಯ ಮಾಡಿಕೊಟ್ರಿ ಅಂತ ಸುಮಾರು ಸಲ ನಾವು ಮನವಿ ಕೊಟ್ಟರು ಸಹಿತ ಯಾವುದೇ ರೀತಿ ಸೌಲಭ್ಯಗಳನ್ನ ಒದಗಿಸ್ಕೊಟ್ಟಿಲ್ಲ. ಸರ್ಕಾರಿ ಶಾಲೆಯಿಂದ ಇವತ್ತು ಮುಗಿದಿರೋಂಥ ಕಾಲದಾಗ ನಾವು ಇಷ್ಟಕ್ಕೊಂದು ಸ್ಟ್ರೆಂತ್ ಇಟ್ಕೊಂಡೇವೆ ಅಂದರೆ ಅದು ನಮ್ಮ ಊರಿನ ಶಾಲೆ ಮೇಲೆ ಇರುವಂಥ ಅಭಿಮಾನಿಗಳಾಗಿರ್ಬೋದು, ಶಿಕ್ಷಣ ಪ್ರೇಮಿಗಳಾಗಿರ್ಬೋದು, ಅವರಲ್ಲಿ ಅವರಂತ ಅವರು ಇರೋಂಥ ಆಸಕ್ತಿ ಇರೋದಕ್ಕೆ ಇಷ್ಟಕ್ಕೊಂದು ಸ್ಟ್ರೆಂತ್ ಐತೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೇನೆ. ನಮ್ಮೂರು ಗ್ರಾಮನ ಮಾದರಿ ಗ್ರಾಮವನ್ನಾಗಿ ಇಲ್ಲೇ ಪಕ್ಕದ ಹಳ್ಳಿಗಳು ಬಂದು ಇಲ್ಲಿ ಬಂದು ಇಲ್ಲೆಲ್ಲ ಸಮಕ್ಷ ನೋಡ್ಕೊಂಡು ಇಲ್ಲಿ ಯಾವ ಥರ ಮಾಡಿದ್ದಾರೆ. LKG UKG starting ಇದ್ದಿಲ್ಲ ಸರ್ ನಮ್ಮಲ್ಲಿ. LKG UKG start ಮಾಡಿದ್ವಿ. ಈಗ ಒಂದು ಸೆಕ್ಷನ್ಗೆ 60 ಮಕ್ಕಳಿಗೆ 120 ಮಕ್ಕಳು LKG ಓದ್ತಾ ಇದ್ದಾರೆ. ನಾವು ಸರ್ಕಾರಿ ಶಾಲೆ ಉಳಿಸ್ಬೇಕಂತಂದೇಳಿ ನಾವೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ. ಅದರದ್ದೇ ಅದ್ರ ಸರ್ಕಾರ ಅದ್ರ ರೀತಿಯಾಗಿ ಅದಕ್ಕೆ ಮೂಲಭೂತ ಸೌಕರ್ಯನ ಕೊಡಬೇಕು. ಪಠ್ಯಪುಸ್ತಕ ಇವತ್ತು ನೋಡಿ, ಶಾಲೆ ಶುರುವಾಗಿ ತಿಂಗಳಾದರೂ ಕೂಡ 15-20 ದಿವಸ ಆದರೂ ಕೂಡ ಇನ್ನೂ ಮಕ್ಕಳಿಗೆ ಪಠ್ಯಪುಸ್ತಕ ಬಂದಿಲ್ಲ. ಇಲ್ಲಿ ಓದೋಂಥ ಮಕ್ಕಳೆಲ್ಲರೂ ಆದ್ರೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಡವರು, ಶ್ರೀಮಂತರು ಯಾರು ಓದಲ್ಲ, ಅವರೆಲ್ಲ ಡೊನೇಷನ್ ಕೊಟ್ಟು ಸೇರಿಸ್ತಾರೆ. ನಮ್ಮಲ್ಲಿ ಓದೋಂಥ ಮಕ್ಕಳು ಎಲ್ಲ ಬಡವರು, ಕೂಲಿ ಕಾರ್ಮಿಕರು ಓದ್ತಾರೆ. ದಯಮಾಡಿ ನಾವು ಒಂದು ಮನವಿ ಮಾಡ್ಕೊಳ್ತೀವಿ, ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾವು ದಯಮಾಡಿ ಆದಷ್ಟು ಬೇಗ ಮಕ್ಕಳಿಗೆ ಪಠ್ಯಪುಸ್ತಕ ಒದಗಿಸೋದಿರ್ಬೋದು. ಶಾಲಾ ಆವರಣದಲ್ಲಿ ಈಗ ಕಟ್ಟಡಗಳ ಸಮಸ್ಯೆ ತುಂಬ ಇದೆ. 2 ಕ್ಲಾಸು ಹೊರಗೆ ನಡೀತದವು ಸರ್. ಮಳೆ ಬಂತಪ್ಪ ಅಂದರೆ ತುಂಬ ಚಳಿ ಇರ್ತೈತಿ, ಗಾಳಿ, ಮಕ್ಕಳು ಬಡವ ಮಕ್ಕಳೆಲ್ಲ ಓದೋದು, ಪೇರೆಂಟ್ಸ್ ಬಂದು ಗಲಾಟೆ ಮಾಡ್ತಾರೆ. ನಾವು ಅನಿವಾರ್ಯ ನಾವು ಒಂದು ಕ್ಲಾಸ್ನಾಗ ಒಂದೊಂದು ರೂಮ್ನಲ್ಲಿ ಎರಡೆರಡು ಕ್ಲಾಸ್ ಮಾಡೋಂಥ ಪರಿಸ್ಥಿತಿ ಬಂದೈತಿ. ರೂಮಿಂದ ಭಾಳ ಮುಖ್ಯವಾಗಿ ರೂಮು ನಮಗೆ ತುಂಬ ಕೊರತೆ ಐತೆ ಸರ್. ಸರ್ಕಾರ ದಯವಿಟ್ಟು ಇದನ್ನು ಮನವಿಯನ್ನು ಸ್ವೀಕಾರ ಮಾಡಿ ನಮಗೆ ಕೊಠಡಿ ಸಂಖ್ಯೆಯನ್ನು ಹೆಚ್ಚು ಮಾಡಿಕೊಡ್ಬೇಕು. ಮೂಲಭೂತವಾಗಿ ನಮಗೆ ಹೈಟೆಕ್ ಶೌಚಾಲಯ ಬೇಕು ಸರ್ ನಮಗೆ. ಇಷ್ಟು ಮಾತ್ರ ನಾನು ಇಲ್ಲಿ ಕಾಂಪೌಂಡಿಂದ ದೊಡ್ಡ ಸಮಸ್ಯೆ ಐತೆ ಸರ್ ನಮಗೆ, ಅದೊಂದು ಆಗ್ಬೇಕಂತಂದೇಳಿ ನಾನು ಕೇಳ್ಕೊಳ್ತೀನಿ ಸರ್.
ನಿಮ್ಮೂರ ಶಾಲೆಗೆ, ಬಾನಹಳ್ಳಿ ಶಾಲೆಗೆ ಮಕ್ಕಳಿಗೆ ಈಗಾಗಲೇ ಶಾಲೆ ಪ್ರಾರಂಭ ಆಗಿ 25 ದಿನ ಆಯ್ತು. ಮಕ್ಕಳಿಗಿನ್ನೂ ಸಮರ್ಪಕವಾಗಿ ಪಠ್ಯಪುಸ್ತಕಗಳು ಬಂದಿಲ್ಲ ಅನ್ನೋ ಒಂದು ಆರೋಪ ಕೇಳಿ ಬಂದೈತಿ. ಈ ಶಾಲೆಯ SDMC ಸದಸ್ಯರಾಗಿ ತಾವೇನು ಹೇಳ್ತೀರಿ?
ಸದಸ್ಯರಲ್ಲ, ನಾವು ಮೆಂಬರ್ ಅಲ್ಲ ಸರ್,
ಸಾರ್ವಜನಿಕರು.
ಸಾರ್ವಜನಿಕ ನಮ್ಮ ಮಕ್ಕಳನ್ನ ಹಾಕಿದೇವೆ ಇಲ್ಲಿ.
ಮೊದಲಿಂದಲೂ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಬಾನೋಳಿ ಗ್ರಾಮ, ಇದು ದೊಡ್ಡ ಊರು, ಹೋಬಳಿ ಆಗಂತ ಊರು. ಆಮೇಲೆ ಲಿಸ್ಟ್ ಕೊಟ್ಟಿದೆ. ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು 8 ಕೊಠಡಿಗಳನ್ನು ಹಂಚು ಹಳೇ ಇಂದ 70 ವರ್ಷದಿಂದ ಕಟ್ಟಿದಂಥ ರೂಮ್ಗಳು ಅವು ಓಟು ಈಗ ಮುರ್ಕಂದು ಬೀಳ್ಕಂತ ಅದಾವು. ಮಧು ಬಂಗಾರಪ್ಪರು ಮಿನಿಸ್ಟರ್ ಆಗಿದ್ದಾರೆ, ಸಚಿವರಾಗಿದ್ದಾರೆ. ನಮ್ಮ ಬಾನೋಳಿ ಗ್ರಾಮಕ್ಕೆ 8 ಕೊಠಡಿಗಳನ್ನು ಕೊಡಬೇಕು. ಒಂದು 500 ಮಕ್ಕಳು ಶಾಲೆ ಓದ್ತಂಥ ಗ್ರಾಮ ಇದು. ಒಂದು 500 600 ಗ್ರಾಮ ಓದಂಥ ಮಕ್ಕಳು ಶಾಲೆ ಹುಡ್ರದು. ಇದಕ್ಕೆ 8 ರೂಮ್ಗಳನ್ನು ತೊಂದರೆ ಕೊರತೆ ಇದೆ. ಹಂಚುಗಳು ಅದಾವು, 70 ವರ್ಷದಿಂದ ಕಟ್ಟಿದಂಥ ಹಂಚವು, ಮುಟ್ಟು ಹಂಚು ಅಷ್ಟು ಮುರ್ಕೊಂಬಿಳಕಚ್ಚವು. ಆದಷ್ಟು ಮಟ್ಟಿಗೆ ನಮ್ಮ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಬಾನೋಳಿ ಗ್ರಾಮಕ್ಕೆ ಒಂದು 8 ಕೊಠಡಿಗಳನ್ನು ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ಆದಷ್ಟು ಮಟ್ಟಿಗೆ ಪ್ರಯತ್ನ ಮಾಡಿ ನಮಗೆ ರೂಮನ್ನು ದೋಚ್ಕೊಡ್ಬೇಕು, ಮಕ್ಕಳಿಗೆ ಶಿಕ್ಷಣ ಕಲ್ಸಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು.
ಪುಸ್ತಕ ಬಂದಿಲ್ಲ.
ಆಮೇಲೆ ಪುಸ್ತಕ ಒಂದು 26 ದಿವಸ ಆಯ್ತು ಇವತ್ತಿಗೆ ಸ್ಟಾರ್ಟ್ ಆಗಿ ಶಾಲೆ. 26 ದಿವಸಕ್ಕೆ ಯಾರೋ ಹೆಡ್ ಹನುಮಂತಪ್ಪರು ಮಾಡಿದಾರಂತ ಹಿಂಗೆ ಮಾಡಿ BO ಸಾಹೇಬರು ವಾರದಾಗ ಒಂದು ಸತಿ ಎರಡು ಸತಿ ವಿಸಿಟ್ ಕೊಟ್ಕೊಂತ ಇರ್ಬೇಕು. ನಮ್ಮ ಹರಿಹರ ತಾಲೂಕು BO ಸಾಹೇಬ್ರು ಯಾಕೆ ಹಾಕಿ ಬರ್ತಾರೆ? ಸರ್ಕಾರದ ನೌಕರಿ ಯಾಕೆ ಹಾಕಿರ್ತಾರೆ ಅವ್ರನ್ನ? ಎಲ್ಲ ಸ್ಕೂಲ್ಗೆ ವಿಸಿಟ್ ಮಾಡಂತ ಹಾಕಿರ್ತಾರೆ. ಈ ಅಡ್ಮಿನಿಸ್ಟ್ರಿಂಗ್ ಆಗಿದ್ದಾರೆ 15 ಮೇಲೆ ಆತವ್ರು ಹೋಗಿ ಇದು ಬಾವಿ ಸ್ಕೂಲ್ ಏನಾಗಿದೆ ಏನು ಬಿಟ್ಟಿದೆ ಅಂತ BO ಸಾಹೇಬ್ರು ಬಂದು ಒಂದೀಟು ಗಮನ ಹಾಕ್ಯನದಲ್ಲ. ಅಂದರೆ ತಾಲೂಕಿನವ್ರಿಗೆ ಜೀಪ್ ಕೊಟ್ಟಿದ್ದಾರೆ ಸರ್ಕಾರ, ಅವ್ರು ಎಲ್ಲಿ ಬೇಕು ಅಲ್ಲಿ ಓಡಾಡ್ಬೋದು. ಇದು ದೊಡ್ಡ ಊರಿಗೆ ಹೋಬಳಿ ಆಗತ್ತ ಊರಿಗೆ ಬಂದು ಕ್ರಮ ತಗೊಳಕ್ಕಾಗದಲ್ರಿ ಅವ್ರಿಗೆ. ಮತ್ತೆ ಅವ್ರು ಯಾಕೆ ಶಿಕ್ಷಣ ಸಚಿವ ಇದು ಆಗ್ಬೇಕು, ಅವರು BO ಆಗ್ಬೇಕು? ಅವ್ರು ಎಲ್ಲಾ ಹಳ್ಳಿಗಳಿಗೂ ನೋಡ್ಲಿಲ್ಲ ಅವ್ರು BO ಆಗ್ಲೇಬಾರ್ದು. ಬೇರೆ ಯಾವ್ದಾರ ಸ್ಕೂಲ್ಗೆ ಹೋಗಿ ಅವರು ಒಂದು ಪಾಠ ಮಾಡ್ಬೇಕು. ಸರ್ಕಾರ ಕೂಡಲೇ ಕ್ರಮ ತಗೋಬೇಕು. ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪರವರು ಕೂಡಲೇ ಇದನ್ನ ಕ್ರಮ ತಗೊಂಡು ಅಡ್ಮಿಷನ್ನ ಈ ಸಾಲಿಗೆ ದೌಡು ಇಮ್ಮಿಡಿಯೇಟಾಗಿ ಹಾಕಿ ಕೊಡ್ಬೇಕಂತ ಹೇಳಿ ಅವರಿಗೆ ನಮಸ್ಕಾರ ಮಾಡಿ, ಮಧು ಬಂಗಾರಪ್ಪ ಯಾರು 8 ಕೊಠಡಿಗಳನ್ನು ದಯವಿಟ್ಟು ಈ ಮೊದಲಿಗೆ ಇದ್ರಗಳಲ್ಲಿ ನಾವು ಕೊಠಡಿಗಳನ್ನು ಹಾಕಿಕೊಟ್ಟು 70 ವರ್ಷದಿಂದ ಮಾಡಿದಂಥ ರೂಮ್ಗಳು ಭಾರಿ ಬಿದ್ದು ಕಚ್ಚಿದವು. ಅದ್ರಾಗ ಮಕ್ಳ ಮರಿ ಮೇಲೆ ಬಿದ್ರೆ ಹಂಚು ಮುಟ್ಟು ಬೀಳಕ್ ಹಚ್ಚಿದವು ಮುರ್ಮುರ್ಕಂದು. ಸಾಲಿ ಓದಾಕ ಹುಡ್ರಿಗೆ ಜಾಗ ಇಲ್ಲ. ಬೀದ್ಯಾಗ ಅಲ್ಲಿ ಅಂಗಳದಾಗ ಓದ್ತದಾರ, ಮೇಷ್ ಅಂಗಳದಾಗ ಓದ್ತದಾರ. ಅದನ್ನ ಕೂಡ ಕ್ರಮ ಜಾರಿಗೊಳಿಸ್ಬೇಕಂತ ಹೇಳಿ ನಮ್ಮ ಶಿಕ್ಷಕ ಪುಸ್ತಕನ ಇಮ್ಲೇಟಾಗ ಬಿವರು ನಾಳೆ ಕೂಡಲೇ ಬಂದು ಈಗ ಸ್ಕೂಲಾಗ ಏನ್ ತೊಂದರೆ ಆಗೈತಿ ಏನ್ ಬಿಟ್ಟೈತೆ ಅಂತ ಕೇಳ್ಬೇಕು ಅವ್ರು ಬಿವರು.
ಪ್ರೈಮರಿ ಯಾಕಣ್ಣ?
ಕೇಳಿದ್ರೆ ಮುಂದೆ ಕ್ರಮವನ್ನು ತೆಗೆದುಕೊಳ್ತಾನ.
ಹಲೋ,
ನಮ್ಮ ಮಿನಿಸ್ಟರ್ ಅದಾರೆ SS ಮಲ್ಲಣ್ಣರು, ಅವ್ರ ಮನೆಯವ್ರ MP ಅದಾರೆ, ಅವ್ರ ಗಮನಕ್ಕೆ ಹೋಗೋ ಮಟ್ಟಕ್ಕೆ ಇರಬಾರ್ದು.
ಹೇಳಮ್ಮ. ಈಗ ಪ್ರೈಮರಿ ಸ್ಕೂಲು. ಹುಡುಗರು ಕಳ್ಸಿಲ್ಲ.
ಕೂಡಲೇ ಬಂದು BO ಸಾಹೇಬರು ಕ್ರಮ ತಗೋಬೇಕು ಬಾನಾಳಿ ಸ್ಕೂಲಿಗೆ ಅಂತ ಕೇಳಿ ನಮ್ಮನ್ನ ಒಂದೆರಡು ನಮಸ್ಕಾರ.
ಹೇಳ್ತೇನೆ. ಹಾಂ.